ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಭೂಪಟಗಳ ಒಂದು ಅಧ್ಯಯನವನ್ನು ಈ ತರಗತಿಗಳಲ್ಲಿ ನೋಡೋಣಂತೆ. ಇದು 7ನೇ ಘಟಕ ಆಗಿದ್ದು, ಇದರಲ್ಲಿ ನಾವು ಪಠ್ಯಕ್ರಮದಲ್ಲಿ ನಮೂದಿಸಿರ್ತಕ್ಕಂತಹ 3 ಹೊರರೇಖೆ ಭೂಪಟಗಳನ್ನು ಮತ್ತು ಐತಿಹಾಸಿಕ ಸ್ಥಳಗಳ ಅಭ್ಯಾಸವನ್ನು ಮಾಡ್ತೇವೆ. ಈ 52ನೇ ಅವಧಿಯಲ್ಲಿ ನಾವು ಶ್ರೀಕೃಷ್ಣ ದೇವರಾಯನ ಕಾಲದ ವಿಜಯನಗರ ಸಾಮ್ರಾಜ್ಯದ ವಿಸ್ತಾರವನ್ನು ಗಮನಿಸೋಣ. ನಾನು SB Shivaprasad, ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈ ಭೂಪಟ ಅಧ್ಯಯನಕ್ಕೆ ಮುಂಚೆ ಅದಕ್ಕೆ ಪೂರಕವಾಗಿರೋ ಕೆಲವು ಅಂಶಗಳನ್ನು ನಾವು ಗಮನಿಸೋಣ. ಶ್ರೀಕೃಷ್ಣ ದೇವರಾಯ 1510ರಿಂದ 30ರವರೆಗೆ ಆಳ್ವಿಕೆಯನ್ನು ನಡೆಸ್ದ. ಇವನು ದಂಡಯಾತ್ರೆಗಳನ್ನು ನಡೆಸೋ ಮುಖಾಂತರ ಮತ್ತು ಬಹಮನಿಗಳ ಮೇಲೆ ಯುದ್ಧಗಳನ್ನು ನಡೆಸೋ ಮುಖಾಂತರ, ದಂಗೆಗಳನ್ನು ಅಡಗಿಸೋ ಮುಖಾಂತರ ತನ್ನ ರಾಜ್ಯವನ್ನು ಸಾಕಷ್ಟು ವಿಸ್ತಾರಗೊಳಿಸ್ದ. ಬಹಮನಿಗಳ ಮೂಲಕ ಬಹಮನಿಗಳ ಮೇಲೆ ದಾಳಿಗಳನ್ನು ನಡೆಸಿ ತನ್ನ ರಾಜ್ಯವನ್ನು ಕೃಷ್ಣಾ ನದಿಯವರೆಗೆ ವಿಸ್ತರಿಸಿದ್ದ. ದಂಡಯಾತ್ರೆಗಳ ಮೂಲಕ ಕೃಷ್ಣಾ ನದಿಯ ಮೂಲಕ ನದಿಯವರೆಗೆ ವಿಸ್ತರಿಸಿದ. ಅದೇ ರೀತಿ ಪೂರ್ವದಲ್ಲಿ ಆಂಧ್ರ ಪ್ರದೇಶದ ಉದಯಗಿರಿ, ಕೊಂಡವೀಡು, ನಾಗಾರ್ಜುನ ಕೊಂಡ, ವಿಜಯವಾಡ ಮತ್ತು ಕಟಕ್ವರೆಗೂ ಸಹ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದ. ಕಟಕ್ನ ಗಜಪತಿ ಪ್ರತಾಪರುದ್ರನ ಸೋಲಿಸುವ ಮುಖಾಂತರ ಆ ಪ್ರದೇಶವನ್ನು ಕೂಡ ತನ್ನ ಅಧೀನದಲ್ಲಿ ತಂದುಕೊಂಡಿದ್ದ. ಅದೇ ರೀತಿ ದಕ್ಷಿಣದಲ್ಲಿರ್ತಕ್ಕಂಥ ದಂಗೆಗಳನ್ನು ಅಡಗಿಸುವ ಮುಖಾಂತರ ಮತ್ತು ಪಶ್ಚಿಮ ತೀರ ಪ್ರದೇಶದ ಮಲಬಾರ್ ಹಾಗೂ ಇತರೆ ಕೋಟೆಗಳನ್ನು ಗೆಲ್ಲುವ ಮುಖಾಂತರ ಇಡೀ ದಕ್ಷಿಣ ಭಾರತವನ್ನು ತನ್ನ ನಿಯಂತ್ರಣದಲ್ಲಿ ಇರಿಸಿಕೊಂಡಿದ್ದ. ಶ್ರೀಲಂಕಾದಲ್ಲಿ ತನ್ನ ಪ್ರಭಾವವನ್ನು ಇವನು ಹೊಂದಿದ್ದ. ಅಲ್ಲಿದ್ದಂಥ ಆಂತರಿಕ ಕಲಹದಲ್ಲಿ ಮಧ್ಯಪ್ರವೇಶ ಮಾಡೋ ಮುಖಾಂತರ ತನ್ನ ಪ್ರಭಾವವನ್ನು ಹೊಂದಿದ್ದ. ಆದರೆ ಅದನ್ನು ತನ್ನ ರಾಜ್ಯದಲ್ಲಿ ಸೇರಿಸಿಕೊಂಡಿರಲಿಲ್ಲ. ಹೀಗಾಗಿ ಶ್ರೀಕೃಷ್ಣ ದೇವರಾಯನ ಸಾಮ್ರಾಜ್ಯದ ವಿಸ್ತಾರವನ್ನು, ಗಡಿಗಳನ್ನು ನಾವು ಈ ರೀತಿ ಗುರುತಿಸಬಹುದಾಗಿದೆ. ಇವನ ಸಾಮ್ರಾಜ್ಯ ಉತ್ತರದಲ್ಲಿ ಕರ್ನಾಟಕದ ಬಿಜಾಪುರ ಜಿಲ್ಲೆಯ ದಕ್ಷಿಣ ಭಾಗದವರೆಗೆ, ಕೃಷ್ಣಾ ನದಿಯವರೆಗೆ ಅಂತ ನಾವು ಊಹಿಸ್ಬೋದು. ಕೃಷ್ಣಾ ನದಿಯವರೆಗೆ ಇತ್ತು ಉತ್ತರದಲ್ಲಿ. ಅದೇ ರೀತಿ ಪೂರ್ವದಲ್ಲಿ ಬಂಗಾಳ ಕೊಲ್ಲಿಯಲ್ಲಿ, ಅದರಲ್ಲೂ ಪೂರ್ವ ಈಶಾನ್ಯ ಭಾಗದಲ್ಲಿ ಕಟಕ್ ಪ್ರಾಂತ್ಯದವರೆಗೆ ಇವನ ಸಾಮ್ರಾಜ್ಯ ವಿಸ್ತಾರವಾಗಿದ್ದನ್ನು ನಾವು ಕಾಣ್ಬೋದು. ಅದೇ ರೀತಿ ಪಶ್ಚಿಮದಲ್ಲಿ ಗೋವಾದಿಂದ ದಕ್ಷಿಣದ ಮಲಬಾರ್ವರೆಗೆ ಮತ್ತು ಕನ್ಯಾಕುಮಾರಿವರೆಗೆ ಇವನ ಸಾಮ್ರಾಜ್ಯ ವಿಸ್ತಾರವಾಗಿತ್ತು. ಒಟ್ಟಾರೆ ಹೇಳೋದಾದರೆ, ನಾವು ಈ ಭೂಪಟವನ್ನು ಗುರುತು ಮಾಡಬೇಕಾದ್ರೆ ಪಶ್ಚಿಮದಲ್ಲಿ ಗೋವಾ, ಈ ಗೋವಾ ಪ್ರದೇಶವನ್ನು ಹೊರತುಪಡಿಸಿ 1510ರಲ್ಲಿ ಗೋವಾ ಪ್ರದೇಶವನ್ನು ಪೋರ್ಚುಗೀಸರು ಗೆದ್ದಿದ್ರು. ಈ ಗೋವಾ ಪ್ರದೇಶದ ದಕ್ಷಿಣ ಭಾಗದಿಂದ ಕೃಷ್ಣಾ ನದಿಯ ಹರಿವನ್ನು ಗಮನದಲ್ಲಿಟ್ಟುಕೊಂಡು ಪೂರ್ವ ತೀರದಲ್ಲಿ ಕಟಕ್ವರೆಗಿನ ಪ್ರದೇಶಗಳನ್ನು ಶ್ರೀಕೃಷ್ಣ ದೇವರಾಯನ ಸಾಮ್ರಾಜ್ಯ ಆಗಿದೆ ಅಂತ ಗುರುತಿಸಬಹುದಾಗಿದೆ. ಈ ಎಲ್ಲ ಪ್ರದೇಶಗಳು ಶ್ರೀಕೃಷ್ಣ ದೇವರಾಯನ ಹಿಡಿತದಲ್ಲಿತ್ತು. ಶ್ರೀಲಂಕಾದ ಮೇಲೆ ಶ್ರೀಕೃಷ್ಣ ದೇವರಾಯನ ನಿಯಂತ್ರಣ ಇತ್ತು, ಆದರೆ ಶ್ರೀಲಂಕಾ ಅವನ ಸಾಮ್ರಾಜ್ಯದ ಒಂದು ಭಾಗ ಆಗಿರಲಿಲ್ಲ.
ಪಶ್ಚಿಮದಲ್ಲಿ ಗೋವಾದ ದಕ್ಷಿಣದಿಂದ ಹಿಡಿದು ಅಂಕೋಲ, ಭಟ್ಕಳ, ಹೊನ್ನಾವರ, ಮಂಗಳೂರು, ಮಲಬಾರ್ ಪ್ರದೇಶಗಳು, ಕನ್ಯಾಕುಮಾರಿ ಮತ್ತು ಪೂರ್ವದಲ್ಲಿರ್ತಕ್ಕಂಥ ಈ ಚೇರ, ಚೋಳ, ಪಾಂಡ್ಯರ ಪ್ರದೇಶಗಳು, ಇಲ್ಲಿ ಉದಯಗಿರಿ, ನಾಗಾರ್ಜುನಕೊಂಡ, ಕೊಂಡವೀಡು, ರಾಜಮಹೇಂದ್ರಿ, ಸಿಂಹಾದ್ರಿ, ಕಟಕ್ ಈ ಎಲ್ಲ ಪ್ರದೇಶಗಳು ಶ್ರೀಕೃಷ್ಣದೇವರಾಯನ ಸಾಮ್ರಾಜ್ಯದ ಭಾಗಗಳಾಗಿತ್ತು. ಒಟ್ಟಾರೆ ಶ್ರೀಕೃಷ್ಣದೇವರಾಯನ ಸಾಮ್ರಾಜ್ಯದ ಗಡಿಗಳನ್ನು ನಾವು ಈ ರೀತಿ ಗುರುತಿಸಬಹುದಾಗಿದೆ. ಧನ್ಯವಾದಗಳು.